Hi friends, welcome back to my channel. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಶುರು ಮಾಡಿದ್ದೇನೆ. ಇವತ್ತು ಸ್ವಲ್ಪ ಗಿಡ ಎಲ್ಲ ನೆಡುವ ಅಂತ ಹೇಳಿ, ಮೊನ್ನೆ ತರಕಾರಿಯವರಿಲ್ಲಿ ಆದಿತ್ಯ ಅವರ ಬರ್ತಾರಲ್ಲ ಸಂಡೆ ಸಂಡೆ, ಅವತ್ತೊಂದು ಟೊಮೆಟೊ ಬಿಸಾಡಿದ್ರು ಇಲ್ಲಿ ರೋಡಲ್ಲಿ. ಅದನ್ನು ವರ್ಷ ತಂದೊಂದು ಪ್ಲಾಸ್ಟಿಕ್ ಬ್ಯಾಗಲ್ಲಿ ಹಾಕಿದ್ದ, ಪ್ಲಾಸ್ಟಿಕ್ ಪಾಟಲ್ಲಿ. ಅದು ಗಿಡ ಎಲ್ಲ ಚಿಗುರಿದೆ. ಅದನ್ನೀಗ ಒಂದು ಬೇರೆ ಬೇರೆ ಮಾಡಿ ನೆಡುವ ಅಂತ ಹೇಳಿ ರೆಡಿ ಮಾಡ್ತಿದ್ದಾರೆ ಇಲ್ಲಿ ಅತ್ತೆ. ಬೇರೆ ಪಾಟೆಲ್ಲ ರೆಡಿ ಮಾಡ್ತಿದ್ದಾರೆ. ವರ್ಷ ಮತ್ತು ಲಿಶು ನೋಡಿ ಇಲ್ಲಿ ಬಂದು ರೆಡಿಯಾಗಿದ್ದಾರೆ ಗಿಡ ನೆಡಲಿಕ್ಕೆ.
ದಾದೆ ಮನ್ಪುನು ಮಣ್ಣು ಪಾಡ್ನೆ ಅಂದೆ. ಓ ಅಂದೆ.
ನೋಡಿ, ಇದುವೇ ವರ್ಷ ಟೊಮೆಟೊ ಹಾಕಿದ್ದು ನೋಡಿ, ಈ ಪಾಟಲ್ಲಿ ಹಾಕಿದ್ದ. ಅದರಲ್ಲಿ ತುಂಬ ಗಿಡ ಆಗಿದೆ. ಅದು ಒಂದೇ ಗಿಡದ ಪಾಟಲ್ಲಿ ಇದ್ದರೆ ಸರಿ ಬರುವುದಿಲ್ಲಲ್ಲ, ಅದಕ್ಕೆ ಬೇರೆ ಬೇರೆ ಪಾಟಿಗೆ ಹಾಕಿ ಮಣ್ಣು ಹಾಕಿ ಬೇರೆ ಬೇರೆ ಸಪ್ರೇಟ್ ಮಾಡುವ ಅಂತೇಳಿ ಗಿಡ ನೆಡಲಿಕ್ಕೆಲ್ಲ ರೆಡಿ ಮಾಡಿದ್ದು.
ಅಷ್ಟತ್ತಲ್ಲ ನಾಡಲ್ಲಿಶು.
ನಿನ್ನೆ ಮಳೆ ಬಂದಿತ್ತಲ್ಲ, ಇವತ್ತು ನೋಡಿ ಆಕಾಶ ಎಷ್ಟು ಕ್ಲೀನ್ ಉಂಟು. ಬೆಳಕಿನ ಜೋರು ಬಿಸಿಲುಂಟು. ಇವತ್ತು ಕೂಡ ಮಳೆ ಬರ್ಬೋದು ಸಂಜೆ. ಹಾಗೆ ಬೆಳಗ್ಗೆ ಬೆಳಗ್ಗೆ ಜೋರು ಬಿಸಿಲುಂಟು, ಆಕಾಶ ಕೂಡ ಕ್ಲೀನ್ ಉಂಟು ನೋಡಿ. ಇವತ್ತು ಕೂಡ ಮಳೆ ಬರುವ ಚಾನ್ಸ್ ಉಂಟು ಕಾಣಬೇಕು. ಈಗ ದಿನಾಲು ಮಳೆ ಬರ್ತದೆ.
ದಾದ ಕೊಯ್ನಿ ಹೌದಾದ ಕೊಯ್ನಿ ಲತ್ತಾನೇನಾ? ಹಾಂ ಹಾಂ, ಕಜಿಪ್ ಮನ್ಪುನ. ಹಾಂ, ಹೆಚ್ಚು ಮನ್ಪಾಡು. ಆವ ಅವಳೊಂದಿನ ಏರು ಕಜಿಪ್ ಮನ್ಪುನಪ್ಪು ಅಂದ. ಹಾಂ, ಅಮ್ಮಲ್ಲ ಇರ್ಲ ಆತನ್ ಏತು ಲತ್ತನ ತಿಕ್ಕನ್ ಲಿಶುಗು ಲಿಶು ಏತು ಲತ್ತನ ತಿಕ್ಕನ ಮುಗ್ಯಾರ ನಾಡು ನಾಡ್ತುಲ. ಇಜ್ಜೆ ಇಜ್ಜೆ. ಅವು ಹತ್ತು ವರ್ಷ ಕಜ್ಜಿ ಪೇರ್ ಮನ್ಪುನಪ್ಪು, ಕಜ್ಜಿ ಪೇರ್ ಮನ್ಪುನು. ಅವು ಹತ್ತು ಲತ್ತು ಕಜ್ಜಿ ಪೇರ್ ಮನ್ಪುನು. ಅಮ್ಮ ಅಮ್ಮನೇ ಅಲ್ಲ.
ಹಾ.
ಈ ರೀತಿ ನೋಡಿ, ನಾವು ಮನೆ ಹತ್ರನೇ ಏನಾದರೂ ತರಕಾರಿ ಬೀಜ ಎಲ್ಲ ಹಾಕಿ ತರಕಾರಿ ಬೆಳೆದ್ರೆ ಉಂಟಲ್ಲ, ಮಕ್ಕಳಿಗೆ ಕೂಡ ಖುಷಿ ಅದರಲ್ಲಿ ತರಕಾರಿ ಆಗೋದು ನೋಡಲಿಕ್ಕೆ, ಆಮೇಲೆ ಅದನ್ನು ಕೊಯ್ಲಿಕ್ಕೆ.
ಏತ್ ತಿಕ್ಕಲು
ನೋಡಿ, ನಮ್ಮ ಲಿಶುಗೆ ಕೂಡ ಖುಷಿ ಈ ರೀತಿ, ವರ್ಷುಗೆ ಕೂಡ ಖುಷಿ ಆಗ್ತದೆ. ಅವರಿಗೆ ಸಂಡೇ ದಿನ ಎಲ್ಲ ಟೈಮ್ ಪಾಸ್ ಆಗ್ತದೆ ನೋಡಿ ಗಿಡಗಳ ಜೊತೆ.
ಕೊರ್ಲಿ ಶುಟು
ಅವರಿಗೆ ಸಹ ಒಂದು ಹಾಬಿ ಬೆಳೀತದೆ, ಆಗ ನಾವು ಸಹ ತರಕ ತರಕಾರಿ ಬೆಳಿಬೋದು ಅಂತ ಹೇಳಿ. ಚಿಕ್ಕಂದಿನಿಂದಲೇ ನಾವು ಕೂಡ ಅಭ್ಯಾಸ ಮಾಡಬೇಕು ಇದನ್ನೆಲ್ಲ.
ಹ್ಮ್
ಲಿಶು ನೋಡಿ, ಅವನೇ ಹಿಡ್ಕೊಂಡು ತರಕಾರಿ ಮತ್ತು ಒಂದು ಒಂದು ಆಟ ಸಾಮಾನು ತಗೊಂಡಿದ್ದಾನಲ್ಲ, ಅದನ್ನು ಹಿಡ್ಕೊಂಡು ಅವನೇ ಇಳಿತಾನಂತೆ. ಅವನನ್ನು ಯಾರು ಹಿಡಿಬಾರ್ದಂತೆ. ಮತ್ತೆ ಕೂಡ ವರ್ಷ ಒಂದು ಕೈಲಿ ಹಿಡ್ಕೊಂಡಿದ್ದಾನೆ.
ಹ್ಮ್ ತಿನ್ನುಗ ಕೈಕುಂಟದೆಪ್ಪದ ಆತಜ ನಾನಲ್ಲ.
ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೇನೆ. ಮಂಗಳೂರಲ್ಲಿ ಉಂಟಲ್ಲ ಮರುವಾಯಿ ಪುಂಡಿ ಫೇಮಸ್.
ಕಟ್ಟು ಕೋರು ಹೊಸ.
ಹಾಗೆಯೇ ನಾವು ಮರುವಾಯಿ ಬದಲಿಗೆ ಉಂಟಲ್ಲ ಚಿಕನ್ ಅಥವಾ ಸಿಗಡಿ, ಅಂದರೆ ಪ್ರಾನ್ಸ್, ನಾವಿಲ್ಲಿ ಎಟ್ಟಿ ಅಂತ ಹೇಳ್ತೇವೆ, ಆ ಫಿಶ್ ಕೂಡ ಹಾಕಿ ನಾವಿಲ್ಲಿ ಪುಂಡಿ ಮಾಡ್ಬೋದು.
ಯಾವ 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 ಒಬ್ಬರ ಬೊಚ್ಚೆ ತುಂಬೆ ಇದೆ.
ಪುಂಡಿ ಅಂದರೆ ಕಡುಬು. ನೋಡಿ, ಸಿಗಡಿ ಮೀನನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ.
ಒಂಜಿ ಕ್ಲಿಪ್ಪಿಂಗ್ಲ ದೆತ್ತಿಲ್ಲ ಬೆ.
ಸ್ವಲ್ಪ ಸಾಕಾಗ್ತದೆ, ಜಾಸ್ತಿ ಬೇಕು ಅಂತಿಲ್ಲ. ಒಂದು ಆರು ಉದ್ದ ಮೆಣಸು, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಮತ್ತು ಕರಿಮೆಣಸು ಹಾಕಬೇಕು ಒಂದು ಐದು. ಆಮೇಲೆ ಎರಡು ಪೀಸಷ್ಟು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ ಮಸಾಲ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಈರುಳ್ಳಿ, ಒಂದು ಈರುಳ್ಳಿ, ಒಂದು ಐದು ಬೆಳ್ಳುಳ್ಳಿ, ಒಂದು ಪೀಸ್ ಶುಂಠಿ, ಆಮೇಲೆ ಒಂದು ಟೊಮೆಟೊ, ದೊಡ್ಡ ಟೊಮೆಟೊ, ಸಣ್ಣದಾದರೆ ಎರಡು. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆದ ನಂತರ, ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೇಕು. ನಾವು ಮೆಣಸು ಮತ್ತು ಕೊತ್ತಂಬರಿ ಬೀಜ ಎಲ್ಲ ಹುರ್ಕೊಂಡಿದ್ದೇವಲ್ಲ, ಅದರ ಜೊತೆ ಈ ಮಸಾಲವನ್ನು ಕೂಡ ಹಾಕಿಕೊಳ್ಬೇಕು. ಇದರ ಜೊತೆ ಒಂದು ಮೂರು ಹಿಡಿಯಷ್ಟು ತೆಂಗಿನಕಾಯಿ, ಅಂದರೆ ಮಸಾಲ ಸ್ವಲ್ಪ ಜಾಸ್ತಿ ಬೇಕಲ್ಲ, ಕಡುಬು ಹಾಕ್ಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ ತೆಂಗಿನಕಾಯಿ ಕೂಡ ಸ್ವಲ್ಪ ಜಾಸ್ತಿನೇ ಹಾಕಿಕೊಳ್ಬೇಕು. ಈಗ ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಇದಕ್ಕೆ ಒಂದು ಈರುಳ್ಳಿ ಕೂಡ ಕಟ್ ಸಣ್ಣಗೆ ಕಟ್ ಮಾಡಿ ಹಾಕಿಕೊಂಡಿದ್ದೇನೆ. ಈರುಳ್ಳಿ ಫ್ರೈ ಆದ ತಕ್ಷಣ ನಾವು ಕ್ಲೀನ್ ಮಾಡಿರುವಂಥ ಪ್ರಾನ್ಸನ್ನು ಇದಕ್ಕೆ ಹಾಕಬೇಕು. ಇದು ಸ್ವಲ್ಪ ಫ್ರೈ ಆಗಬೇಕು ಆಯಿಲಲ್ಲಿ.
ಇಲ್ಲಿ ಪ್ರಾನ್ಸ್ ಫ್ರೈ ಆದ ತಕ್ಷಣ ನಾವು ರುಬ್ಬಿರುವಂಥ ಮಸಾಲವನ್ನು ಇದಕ್ಕೆ ಹಾಕಿ ಹಾಕಬೇಕು. ಅರಶಿನ ಉಂಟಲ್ಲ, ನಾನೀಗ ಇಲ್ಲಿ ಪ್ರಾನ್ಸಿಗೆ ಕೂಡ ಹಾಕಿದ್ದೇನೆ, ಸ್ವಲ್ಪ ಮಸಾಲಕ್ಕೆ ಕೂಡ ಹಾಕಿದ್ದೇನೆ. ಮಸಾಲಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹದವನ್ನು ನಾವು ಮಾಡಿಕೊಳ್ಬೇಕು. ಅಂದರೆ ಕಡುಬು ಹಾಕೋದ್ರಿಂದ ಸ್ವಲ್ಪ ಸ್ವಲ್ಪ ತೆಳ್ಳಗೆ ಇಟ್ಕೊಳ್ಬೇಕು, ತುಂಬ ತೆಳ್ಳಗೆ ಕೂಡ ಮಾಡಬಾರ್ದು. ಇಲ್ಲಿ ಕಡುಬು ಕೂಡ ರೆಡಿಯಾಗಿದೆ. ನಾನು ಸಣ್ಣ ಗಾತ್ರದ್ದು ಕಡುಬು ಮಾಡಿ ಇಟ್ಕೊಂಡಿದ್ದೇನೆ, ದೊಡ್ಡ ದೊಡ್ಡ ಸೈಜ್ ಮಾಡಬಾರ್ದು, ಸ್ವಲ್ಪ ಸಣ್ಣ ಸಣ್ಣ ಸೈಜ್ ಇದ್ದೇ ಕಡುಬು ಮಾಡಬೇಕು. ಇಲ್ಲಿ ಮಸಾಲ ಕೂಡ ಕುದಿಲಿಕ್ಕೆ ಶುರುವಾಯಿತು. ಮಸಾಲ ಕುದಿಯುವಾಗ ನಾವು ಮಾಡಿರುವಂಥ ಕಡುಬನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಒಮ್ಮೆ ಒಂದು ಒಳ್ಳೆ ಸಾರಿ ಮಿಕ್ಸ್ ಕೊಡಬೇಕು ಇದಕ್ಕೆ. ಆಮೇಲೆ ಇನ್ನೊಂದು ಕುದಿ ಕುದಿಬೇಕಿದು, ಆವಾಗ ರೆಡಿ ಆಗ್ತದೆ. ಚೆನ್ನಾಗಿ ಕುದ್ದಿದೆ ಇದು. ಇದೀಗ ಪ್ರಾನ್ಸ್ ಕಡುಬು ರೆಡಿ ಆಯಿತು, ಸ್ಪೆಷಲ್ ಪ್ರಾನ್ಸ್ ಕಡುಬು. ಇದರ ಸಿಗ ಇದು ಇದು ಹಾಕಿ ಮಾಡ್ಬೋದು, ಮರುವೈ ಅಂದರೆ ಕಪ್ಪೆ ಕಪ್ಪೆ ಚುಪ್ಪು ಅಂತ ಹೇಳ್ತೇವಲ್ಲ, ಅದು ಹಾಕಿ ಕೂಡ ಮಾಡ್ಬೋದು, ಅಥವಾ ಈ ರೀತಿ ಪ್ರಾನ್ಸ್ ಕೂಡ ಹಾಕಿ ಮಾಡ್ಬೋದು. ಸ್ಪೆಷಲ್ ಆದ ಅಂತ ತಿಂಡಿ ರೆಡಿ ಆಯಿತು. ಇದು ಉಂಟಲ್ಲ, ನೈಟ್ ಮಾಡಿಟ್ಟು ಬೆಳಗ್ಗೆ ತಿನ್ನೋದು, ಬಿಸಿ ಬಿಸಿ ಒಳ್ಳೆಯದಾಗೋದಿಲ್ಲ, ಮಾರನೇ ದಿನಕ್ಕೆ ಒಳ್ಳೆ ಟೇಸ್ಟ್ ಕೊಡ್ತದೆ. ನಾನಿವತ್ತು ನೈಟ್ ಮಾಡಿ ಇಟ್ಕೊಂಡಿದ್ದೇನೆ, ನಾಳೆ ಬೆಳಗ್ಗೆ ನಮಗೆ ಇದು ಒಳ್ಳೆ ಟೇಸ್ಟ್ ಕೊಡ್ತದೆ. ಒಮ್ಮೆ ಬಿಸಿ ಮಾಡಿದರೆ ಆಯಿತು, ಒಳ್ಳೆ ಟೇಸ್ಟಿಯಾದ ಕಡುಬು ರೆಡಿ ಆಗ್ತದೆ.